ಯಾಕಂದರೆ ಸ್ಕರ್ಟು ಅಂತ ನಿಕ್ಕರ್ ಹಾಕೊಂಡ್ಬರ್ತಾರೆ, ಇಲ್ಲಿ ಜಯನಗರದಲ್ಲಿ ಹಾಕೊಂಡ್ಬರ್ತಾರೆ ಆ ಥರ. ನಾವು ಹೇಳೋಕ್ಕೂ ಆಗಲ್ಲ, ಯಾಕಂದರೆ ನೀಟಾಗಿ ಮುಚ್ಕೊಂಡ್ಬಂದರೆ ಯಾವ ಥರ ಏನು.
ಸ್ವಂತ ಅವ್ರ ಮನೆಗಳಲ್ಲೇ ಆ ಥರ ಬಟ್ಟೆಗಳು ಹಾಕೊಂಡಿರೋರು ಇರ್ತಾರೆ. ಅವರ ಜೊತೆಲಿದ್ದವ್ರು ಅವ್ರ ಮೇಲೆ ಯಾಕೆ ಆ ರೀತಿ ಮಾಡೋದಿಲ್ಲ.
ಮೇನ್ ಬಂದು ಪೊಲೀಸ್ ಅವರು ನಮ್ಮ ಜಸ್ಟಿಸ್ ಸರಿ ಇಲ್ಲ ಮೇಡಮ್. ಕೋರ್ಟ್ಗೆ ಕೇಸ್ ಹಾಕಿದ್ರೆ ಅದು ವಾಯ್ದಾ ಪ್ರಕಾರ ಹೋಯ್ತಾನೆ ಇರುತ್ತೆ ಹೋಗ್ಲಿ, ಬೇಗ ಡಿಸಿಷನ್ ಬರಲ್ಲ.
ಕಾಮ ವೆರಿ ಇದ್ರಲ್ಲಿ ಇರೋದ್ರಿಂದ ಇವ್ರುಗಳು ಆ ಥರ ಮಾಡ್ತಾ ಇದ್ದಾರೆ ಕೆಲವರು.
ಈ ಪಾರ್ಕ್ಗಳು ಬೇಡದಿರೋ ಜಾಗದಲ್ಲಿ ಹೋದ್ರೆ ಅಲ್ಲಿ ಶಕ್ತಿ ಇರಲ್ಲ ಅಷ್ಟೇ ಅವ್ರಿಗೆ. ನಿರ್ಜನ ಪ್ರದೇಶಗಳಲ್ಲಿ ಹೋಗ್ತಾರೆ ನೋಡಿ, ಇಲ್ಲಿ ಅವ್ರ ಜೊತೆ ಅವ್ರ ಜೊತೆ ಇವ್ರ ಜೊತೆ, ಅಲ್ಲಿ ಶಕ್ತಿ ಇರಲ್ಲ ಅಷ್ಟೇ.
ನಮಸ್ಕಾರ ವೀಕ್ಷಕರೇ, ರಿಪಬ್ಲಿಕ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಕ್ಷತಾ ನಾಗರಾಜ್. ನಮ್ಮ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರಶ್ನೆ ಕೇಳೋರ್ ನಾವಾಗಿರ್ತೀವಿ, ಆದ್ರೆ ಉತ್ತರ ಕೊಡೋರ್ ನೀವಾಗಿರ್ತೀರಾ. ಉತ್ತರನ ಹುಡ್ಕೋದೇ ನಮ್ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಹಾಗಾದ್ರೆ ಬನ್ನಿ, ಇನ್ಯಾಕ್ ತಡ, ಕಾರ್ಯಕ್ರಮನ ಶುರು ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ.
ಗಗನ್ ಅಂದ್ಬಿಟ್ಟು.
ನಿಮ್ಮ ಹೆಸರು?
ಮಧು ಅಂತ.
ಸರ್, ನಮ್ ಕ್ವಶನ್ ಬಂದ್ಬಿಟ್ಟು, ಇತ್ತೀಚಿನ ದಿನಗಳಲ್ಲಿ ರೇಪ್ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು ಅಂತ ಹೇಳ್ತೀರಾ?
ಇವಾಗಿರೋ ಪೊಲಿಟಿಷಿಯನ್ಸ್ ಇಂದನೂ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅವರೆಲ್ಲ ದೃಢವಾದ ನಿರ್ಧಾರಗಳು ತಗೊಂಡು ಏನಾದ್ರು ಪನಿಷ್ ಮಾಡ್ಬೇಕು. ಯಾರಿಗಾದ್ರೂ ಗಲ್ಗ್ ಹಾಕೋದಾಗ್ಲಿ, ಇಲ್ಲ ಬೇರೆ ಕಂಟ್ರೀಸ್ ಅಲ್ಲೆಲ್ಲ ಹ್ಯಾಂಗ್ ಮಾಡ್ತಾರೆ, ಇಲ್ಲ ಶೂಟ್ ಔಟ್ ಮಾಡ್ತಾರೆ. ಆತರ ಎಲ್ಲ ಮಾಡಿದ್ರೆ ಸ್ವಲ್ಪ ಎಲ್ಲ ಕಂಟ್ರೋಲ್ ಬರ್ತದೆ.
ಸರ್, ಇವಾಗ ಇನ್ನೊಂದ್ ಟಾಪಿಕ್ ಏನ್ ಕೇಳಿ ಬರ್ತಾ ಇದೆ ಅಂದ್ರೆ, ಹೆಣ್ಮಕ್ಳು ಶಾರ್ಟ್ ಬಟ್ಟೆಗಳನ್ನ ಹಾಕೋದ್ರಿಂದ ಈ ರೇಪ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ, ಅವ್ರವ್ರ ಲೈಫ್ ಸ್ಟೈಲ್ ಅವ್ರವ್ರ ಇಷ್ಟ ಅಂದ್ಬಿಟ್ಟು ಅದೆಲ್ಲ ನಾವ್ ಹೇಳಕ್ ಆಗಲ್ಲ. ಇವಾಗ ಶಾರ್ಟ್ ಆಗಿ ಹಾಕೋರು ಇದಾರೆ, ಟ್ರೆಡಿಷನಲ್ ವೇರ್ ಹಾಕೋರು ಇದಾರೆ ಅಂತ ಅದ್ ತಪ್ಪು ಇದು ಸರಿ ಅಂತಾನು ಹೇಳಕ್ ಆಗಲ್ಲ.
ಇವಾಗ ಸಿಟಿ ಮತ್ತೆ ಹಳ್ಳಿಗೆ ತುಂಬಾ ಕಂಪೇರ್ ಮಾಡ್ತಾರೆ. ಏ- ಏನೇ ಏನೇ ಒಂದ್ ವಿಷಯ ಆಗಿರ್ಬೋದು, ಸಿಟಿ ಮತ್ತೆ ಹಳ್ಳಿಗೆ ತುಂಬಾ ಕಂಪೇರ್ ಮಾಡ್ತಾರೆ. ಸೊ ಇದ್ರಲ್ಲಿ ನಾವು ಕಂಪೇರ್ ಮಾಡೋದಾದ್ರೆ ಹಳ್ಳಿ ಸೇಫ್ ಇದೆಯಾ, ಸಿಟಿಗಿಂತ ಹಳ್ಳಿ ಸೇಫ್ ಇದೆಯಾ ಈ ಪ್ರಕರಣಗಳು ವಿಷಯಕ್ಕೆ ಬಂದ್ರೆ?
ಇಲ್ಲ, ಹಾಗೇನಿಲ್ಲ ಮೇಡಮ್. ಅವ್ರಿಗೂ ಮೂಲಭೂತ ಸೌಲಭ್ಯಗಳಿರಲ್ಲ, ಏನು ಮಾಡಕ್ಕಾಗಲ್ಲ. ಇವಾಗ ಅಂದ್ರೆ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ಬೇಕಾಗತ್ತೆ, ಏನಾದ್ರು ಪರ್ಪೋಸ್ ಕಂಪ್ಲೇಂಟ್ ಕೊಡ್ಬೇಕಾಗ್ಲಿ ಏನೇ ಇರ್ಲಿ, ಎಲ್ಲ ಸಿಟಿ ತರಾನೇ ಇಂಪ್ರೂವ್ ಆದ್ರೆ ಅವ್ರಿಗೂ ಏನು ಪ್ರಾಬ್ಲಮ್ಸ್ ಆಗಲ್ಲ, ನೆಸೆಸಿಟಿ ಇರಲ್ಲ.
ಆ, ಮತ್ತೆ ನಮ್ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಸೇಫ್ಟಿ ಇದೆ ಅಂತ ಹೇಳಿದ್ದಾರೆ, ಕಾನೂನುಗಳು ಕೂಡ ಇದೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಒಪ್ಕೋತೀರಾ ನಿಜ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳಿಗೆ ಸೇಫ್ಟಿ ಇದೆ ಅಂತ?
ಸೇಫ್ಟಿ ಇದ್ದಿದ್ದೆ ಅಂದ್ರೆ ಈ ತರ ರೇಪ್ಗಳೆಲ್ಲ ಆಗ್ತಾ ಇರ್ಲಿಲ್ಲ, ಅಷ್ಟೆಲ್ಲ ಇದ್ದಿದ್ರೆ.
ಅಂದ್ರೆ ನೀವು ಒಪ್ಕೊಳ್ಳಲ್ಲ ಅದು.
ಒಪ್ಕೊಳ್ಳಲ್ಲ.
ಸರ್, ಮನೇನೆ ಮೊದಲ ಪಾಠಶಾಲೆ ಅಂತಾರೆ. ಎಲ್ಲಾರ್ ಮನೇಲೂ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಸೊ ನೀವು ಹೆಣ್ಮಕ್ಳಿಗೆ ಯಾವ ತರ ಹೇಳ್ಕೊಡ್ತೀರಾ ಪಾಠ? ಏನಾದ್ರೂ ಹೇಳೋದಾದ್ರೆ, ನೀವ್ ಈ ತರ ಇರು, ಈ ತರ ಮಾಡು ಅನ್ನೋದ್ ಯಾವ್ದಾದ್ರು?
ಮೇಡಮ್, ಅವ್ರವ್ರ ಮನೇಲಿ ಅವ್ರು ಹೆಂಗ್ ಬೆಳ್ಸಿರ್ತಾರೋ ಹಾಗೆ ಬರುತ್ತೆ. ಹಾಗಂತ ನಾವ್ ಹೇಳ್ಕೊಡೋದಲ್ಲ, ಎಲ್ಲಾರ್ಗು ಸ್ವಂತ ಬುದ್ಧಿಗಳಿರುತ್ತೆ, ಸ್ವಂತವಾಗಿ ಎಲ್ಲ ಇದ್ ಮಾಡ್ತಾರೆ.
ಮನೇಲಿ ಎಲ್ಲಾರು ಒಳ್ಳೇದ್ನೇ ತಾನೇ ಹೇಳ್ಕೊಡ್ತಾರೆ, ಯಾರು ಕೆಟ್ಟದ್ ಹೇಳ್ಕೊಡ್ತಾರೆ ಇದೇ ಮಾಡಿ ಅಂತ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಸುಶೀಲಾ ಪಿ.
ಮೇಡಮ್, ಇತ್ತೀಚೆಗೆ ರೇಪ್ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂತ ಹೇಳ್ತೀರಾ? ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ ಇದು ಗಂಡ್ಮಕ್ಳು ರೀಸನ್, ಇದಕ್ಕೆ ಹೆಣ್ಮಕ್ಳು ರೀಸನ್ ಅಂತ ತುಂಬಾ ಹೇಳ್ತಿದ್ದಾರೆ. ನಿಮ್ ಪ್ರಕಾರ ಏನಿರ್ಬೋದು?
ಇಲ್ಲಿ ಈಚೆಯಿಂದ ಬಂದಿರೋರು ಮತ್ತೆ ಕೆಲವು ಗಂಡಸರು ಗಾಂಜಾ ಈ ಕೆಟ್ಟ ಅಭ್ಯಾಸ ಇರೋದ್ರಿಂದ ಅವ್ರಿಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ.
ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ವಿಷಯಗಳು ಕೇಳಿ ಬರ್ತಿದೆ. ಈ ಹೆಣ್ಮಕ್ಳು ನಡೆ ಸರಿ ಇರಲ್ಲ, ಮತ್ತೆ ಅವ್ರು ಹಾಕೋ ಬಟ್ಟೆ ಸರಿ ಇಲ್ಲ, ಈ ತರ ಎಲ್ಲ ಮಾತಾಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇದನ್ನ ಒಪ್ಕೋತೀರಾ?
ಅದು ಒಪ್ಕೊಳ್ತೀನಿ ಮೇಡಮ್. ಯಾಕಂದ್ರೆ ಕರೆಕ್ಟಾಗಿ ಹಾಕೊಂಬಂದ್ರೆ ಯಾವ ಗಂಡಸ್ರು ಹಂಗ್ ಮಾಡಲ್ಲ. ಯಾಕಂದ್ರೆ ಸ್ಕರ್ಟ್ ಅಂತ ನಿಕ್ಕರ್ ಹಾಕೊಂಡ್ಬರ್ತಾರೆ, ಇಲ್ಲಿ ಜಯನಗರದಲ್ಲಿ ಹಾಕೊಂಡ್ಬರ್ತಾರೆ ಆ ಥರ. ನಾವು ಹೇಳೋಕ್ಕೂ ಆಗಲ್ಲ. ಯಾಕಂದ್ರೆ ನೀಟಾಗಿ ಮುಚ್ಕೊಂಡ್ ಬಂದ್ರೆ ಯಾವ ಥರ ಏನು ಬರಲ್ಲ.
ಮೇಡಮ್, ನೀವ್ ಹೇಳಿರೋ ಪ್ರಕಾರ ಹೋದ್ರೆ ಹೆಣ್ಮಕ್ಳು ಶಾರ್ಟ್ ಬಟ್ಟೆ ಹಾಕೊಳ್ಳೋದ್ರಿಂದನೂ ಆಗತ್ತೆ ಅಂತ ಹೇಳ್ತೀರಾ.
ಆಗುತ್ತೆ ಆಗುತ್ತೆ.
ಬಟ್ ಆದ್ರೆ ಈಗ ಪ್ರಕರಣಗಳು ಕಂಡು ಬರ್ತಿರೋದು ಚಿಕ್ಕ ಮಕ್ಳ ಮೇಲೂ ಇದೆ ಅಲ್ಲ?
ಚಿಕ್ಕ ಮಕ್ಳ ಮೇಲೆ ಯಾರು ಏನೇ ಮಾಡ್ತಾರೆ ಅವ್ರಿಗೆ ಏನ್ ಶಿಕ್ಷೆ ಬೇಕಾದ್ರೂ ಕೊಡ್ಲಿ. ಯಾಕಂದ್ರೆ ಒಂದೇ ಸಲ ಅವ್ರು ಕೊಡ್ಬಾರ್ದು. ಅವ್ರು ನೋಡಿ ಕೆಲವ್ರು ಬುದ್ಧಿ ಕಲಿಬೇಕು. ಕೈ ಕಾಲೆಲ್ಲ ಎರಡು ತುಂಡು ತುಂಡು ಮಾಡಿ ಬಿಸಾಕ್ಬಿಟ್ಟು ಅರ್ಧ ಮಾತ್ರ ಬಿಟ್ಟಿರ್ಬೇಕು ಅವ್ರು. ಅವ್ರು ನೋಡಿ ಕೆಲವ್ರು ಬಟ್ ಬುದ್ಧಿ ಕಲಿಬೇಕು, ಆ ತರ ಮಾಡ್ಬೇಕು.
ಮತ್ ನೀವ್ ಹೇಳೋ ಪ್ರಕಾರ ಬಟ್ಟೆ ಹಾಕೋದು ತಪ್ಪು ಅಂದ್ರೆ ಬರೀ ಹೆಣ್ಮಕ್ಳು.
ಇಲ್ಲ ಇಲ್ಲ, ಆ ತರ ಅಲ್ಲ, ಆ ತರ ತಪ್ಪು ಅಂತ ಹೇಳಲ್ಲ. ನೀವು ಜೀನ್ಸು ಹಾಕೊಂಡ್ ಬಂದಿದ್ದೆ, ಅದು ನೋಡಕ್ ಚೆನ್ನಾಗಿರತ್ತೆ ನಮ್ಗೇನೆ. ಕೆಲವರು ತುಂಬಾ ಓಪ್ಲೆಸ್ ಆಗಿ ಬರ್ತಾರೆ, ಅರ್ಥ ಆಯ್ತಾ? ಕೆಲವ್ರು ತುಂಬಾ ಓಪ್ಲೆಸ್. ಯಾಕಂದ್ರೆ ನಾವು ಗಂಡಸರಿಗೂ ತಪ್ಪು ಅಂತ ಹೇಳಕ್ಕಾಗಲ್ಲ. ಇವಾಗ ನಾವು ಫುಲ್ ನೀಟಾಗಿ ಇರ್ತೀವಿ, ಅದು ಕೆಲವ್ರಿಗೆ ಅಟ್ರಾಕ್ಟ್ ಕೊಡತ್ತೆ. ಇವಾಗ ಹೆಣ್ಮಕ್ಳು ಇಷ್ಟೇ ಇಷ್ಟು ಚಡ್ಡಿ ತರ ಹಾಕೊಂಡ್ ಬರ್ತಾರೆ ಇಲ್ಲಿ ಜಯನಗರದಲ್ಲಿ, ಅದು ಕೆಲವೊಂದು ಇದಾಗ್ಬೋದು ಅಲ್ವಾ?
ಮತ್ ಇವಾಗ ಬೆಂಗಳೂರು ಮತ್ ಸಿಟಿ ಮತ್ತೆ ಹಳ್ಳಿಗೆ ಕಂಪೇರ್ ಮಾಡ್ತಾರೆ ಎಲ್ಲ ವಿಚಾರದಲ್ಲೂ.
ಹೌದು, ಓಕೆ, ಹೌದು ಹೌದು
ಹಾಗಾದ್ರೆ ಹೆಣ್ಮಕ್ಳು ಹಳ್ಳಿ ಕಡೆ ತುಂಬಾ ಟ್ರೆಡಿಷನಲ್ ಆಗಿರ್ತಾರೆ, ಒಪ್ತೀರಾ?
ಹೌದು ಹೌದು.
ಮತ್ತೆ ಅಲ್ಲಿ ಪ್ರಕರಣಗಳಾಗ್ತಾ ಇಲ್ವಾ?
ಅದು ಅಲ್ಲೂ ಆಗತ್ತೆ. ಅದು ಕೆಲವ್ರು ಗಂಡಸರು ಆ ತರ ಇರತ್ತೆ, ಏನ್ ಮಾಡಕ್ಕಾಗತ್ತೆ.
ಅಂದ್ರೆ ಇದು ಬಟ್ಟೆ ಮ್ಯಾಟ್ರ್ ಅಲ್ಲ, ಅವ್ರು ನೋಡೋ ದೃಷ್ಟಿ
ಮ್ಯಾಟ್ರ್ ಅಲ್ಲ, ದೃಷ್ಟಿ ನೋಡಕ್ ಕೆಟ್ಟ ದೃಷ್ಟಿಯಿಂದ ಆ ತರ. ಈ ಅತ್ತಿ ಪ್ರತಿಯೊಬ್ರಿಗೂ ಆ ತರ ಬರಲ್ಲ. ಈ ಸ್ಮೋಕು, ಕೆಟ್ಟ ಅಭ್ಯಾಸ, ಈ ತರ ಸೆಕ್ಸ್ ಬಗ್ಗೆ ಯಾರಿಗೂ ಹೋಪ್ಲೆಸ್ ಆಗಿರತ್ತೆ ಆ ತರ ಇರೋರು ಮಾತ್ರ ಈ ತರ ಮಾಡಕ್ ಚಾನ್ಸ್. ಪ್ರತಿಯೊಬ್ರಿಗೆ ಈ ತರ ಭಾವನೆ ಅನ್ನೋದು ಬರಲ್ಲ. ಎಲ್ಲರಿಗೂ ಭಾವನೆ ಅನ್ನೋದು ಒಳ್ಳೆ ಭಾವನೆ ಇರತ್ತೆ ಗಂಡಸ್ರಲ್ಲೂ. ಹೆಂಗಸ್ರ ಮೇಲೆ ಈ ತರ ಬಟ್ಟೆ ಹಾಕೋದ್ರಿಂದ ಬರಲ್ಲ ಅಂತಲ್ಲ. ಆದ್ರೆ ಈ ಗಾಂಜಾ, ಸ್ಮೋಕು, ಡ್ರಿಂಕ್ಸ್, ಕೆಟ್ಟ ಅಭ್ಯಾಸ, ದುರಭ್ಯಾಸ, ಕೆಟ್ಟ ಆಲೋಚನೆಗಳು ಇರತ್ತೆ ನೋಡಿ, ಅಂತವ್ರಿಗೆ ಈ ಅಬ್- ತುಂಬಾ ಕಾಮನ್ ಆಗಿ ಬರುತ್ತೆ.
ದುರಭ್ಯಾಸ. ಆ, ಮತ್ತೆ ನಮ್ ರಾಜ್ಯದಲ್ಲಿ ತುಂಬಾ ಸೇಫ್ಟಿ ಇದೆ ಹೆಣ್ಮಕ್ಳಿಗೆ ಅಂತ ಹೇಳ್ತಿದ್ದಾರೆ. ಅದು ನಿಜವಾಗ್ಲೂ ಇದೆಯಾ? ನೀವು ನಂಬ್ತೀರಾ?
ಇಲ್ಲ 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 ಇಲ್ಲ, ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ವೇ ಇಲ್ಲ. ಈಗಲೂ ರೋಡಲ್ಲಿ ಹೋಗ್ತಾ ಇದ್ರೆ ನಾಲ್ಕು ಜನ ಸಿಡಾಯಿಸ್ತಾರೆ, ಅಕ್ಕಪಕ್ಕ ಅವ್ರು ಯಾರು ಹೆಲ್ಪಿಂಗ್ ಬರೋದು ಇಲ್ಲ, ಬರಲ್ಲ. ನಮ್ಗೇನು ಅಂತ ನೋಡ್ಕೊಂಡು ಹೋಗ್ತಾರೆ ವಿನಃ ಯಾರು ಹೆಲ್ಪಿಂಗ್ ಯಾರು ಬರಲ್ಲ.
ಇವಾಗ ಮನೇನೆ ಮೊದಲನ ಪಾಠಶಾಲೆ.
ಹೌದು
ಎಲ್ಲಾರ ಮನೇಲೂ ಹೆಣ್ಮಕ್ಳನ್ನೋರು ಇದ್ದೇ ಇರ್ತಾರೆ, ಅಕ್ಕ ರೀತಿ ತಂಗಿ ರೀತಿ ಯಾವ ತರನಾದ್ರೂ ಇದ್ದೇ ಇರ್ತಾರೆ.
ಹೌದು ಹೌದು
ನಾವು ಏನಾದ್ರೂ ಒಂದು ಧೈರ್ಯ ತುಂಬೋದಾದ್ರೆ ಹೆಣ್ಮಕ್ಳಿಗೆ ಏನಂತ ಹೇಳ್ಬೋದು? ಯಾಕೆಂದ್ರೆ ಇವಾಗ ಮನೇಲಿ ಇಬ್ರು ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಇರ್ತಾರೆ ಅನ್ಕೊಳ್ಳಿ, ಅವಾಗ ಗಂಡ್ಮಕ್ಳಿಗೆ ಪ್ರಿಫರೆನ್ಸ್ ಜಾಸ್ತಿ, ಹೆಣ್ಮಕ್ಳು ಏನಾದ್ರು ಮಾಡಕ್ ಹೋದಾಗ ತಡಿಯೋರೇ ಜಾಸ್ತಿ.
ಹೌದೌದು. ಇಲ್ಲ ಇಲ್ಲ, ನನ್ನ ಪ್ರಕಾರ ತಡಿಬಾರ್ದು. ಗಂಡಸರಿಗಿಂತ ಹೆಂಗಸರಿಗೆ ತುಂಬಾ ಧೈರ್ಯ ತುಂಬಿಸ್ಬೇಕು ಅವ್ರಿಗೆ. ಈಚೆ ಹೋದ್ರೆ ಗಂಡಸರಿಗಿಂತ ನಾವೇನ್ ಕಡಿಮೆ ಇಲ್ಲ, ಸರಿ ಸಮವಾಗಿರ್ಬೇಕು ಅಂತ ಮಕ್ಳಿಗೆ ಹೇಳ್ಕೊಡ್ಬೇಕು. ಈಚೆ ಹೋದ್ರೆ ಗಂಡಸರಿಗೆ ಹೆದರ್ಬಾರ್ದು. ಯಾರೇ ಬಂದ್ರು ಹೊಡೆದ್ಬಿಟ್ಟು ಧೈರ್ಯವಾಗಿ ಬರೋ ಬರ್ಬೇಕು ಅಂತ ಹೆಣ್ ಹೆಣ್ಮಕ್ಳಿಗೆ ಪಾಠ ಹೇಳ್ಕೊಡ್ಬೇಕು.
ಅದೇ ಎಲ್ಲಾ ಟೈಮಲ್ಲೂ ಎಲ್ಲಾ ಜೊತೆಗಿರಲ್ಲ, ನಮ್ ಸೇಫ್ಟಿ ನಾವೇ ಮಾಡ್
ಹೌದು, ನಮ್ ಸೇಫ್ಟಿ ನಾವು ಮಾಡ್ಕೊಡ್ಬೇಕು. ನಮ್ ಧೈರ್ಯನೇ ನಮ್ಮನ್ ಕಾಪಾಡೋದು.
ಮತ್ತೆ ಇದ್ರ ಈ ಪ್ರಕರಣದ ಬಗ್ಗೆ ಸರ್ಕಾರ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ತಿದೆ, ಅದು ಸರಿ ಅಂತ ನೀವು ಒಪ್ತೀರಾ?
ಇಲ್ಲ, ಶಿಕ್ಷೆ ಕೊಡ್ಬೇಕು.
ಸರಿ ಅಂತ ಅಂದ್ರೆ ಇವಾಗ ಬೇರೆ ದೇಶದಲ್ಲೂ ನಮ್ ದೇಶಕ್ಕೂ ಕಂಪೇರ್ ಮಾಡಿದ್ರೆ ನಾವು ಶಿಕ್ಷೆಯಲ್ಲಿ ತುಂಬಾ ಕಮ್ಮಿ ಇದೀವಿ, ತುಂಬಾ ಕಮ್ಮಿ ಇದೀವಿ.
ಇಲ್ಲ ಇಲ್ಲ, ಕಮ್ಮಿ ರೀ, ತುಂಬಾ ಕಮ್ಮಿ. ಇಲ್ಲ ಇಲ್ಲ, ತುಂಬಾ ಕಮ್ಮಿ ಶಿಕ್ಷೆ. ಏನ್ ಶಿಕ್ಷೆನೂ ಕೊಡಲ್ಲ. ದುಡ್ಡಿನ ಬಲ ಇರತ್ತೆ ಅಂತ ಅವ್ರು ಬಂದ್ಬಿಡ್ತಾರೆ ವಿನಃ ಇಲ್ಲಿ ಯಾವ ಶಿಕ್ಷೆ ಕೊಡಲ್ಲ ಕಾನೂನು.
ಮತ್ತೆ ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಈ ತರ ಪ್ರಕರಣಗಳಾಗಿದ್ರೆ ಮುಚ್ಚಾಕಕ್ಕೆ ತುಂಬಾ ಪ್ರ-
ಇಲ್ಲ, ಇವೆಲ್ಲ ಭಯಂಕರ ಮುಚ್ಚಾಕ್ತಾ ಇದ್ದಾರೆ. ದುಡ್ಡು ಇರೋದ್ರಿಂದ ಮುಚ್ಚಾಕ್ತಾ ಇದ್ದಾರೆ.
ಮತ್ತೆ ಈ ಪ್ರಕರಣ ಅಂತ ಬಂದ್ರೆ ದೊಡ್ಡೋರಾಗ್ಲಿ ಚಿಕ್ಕವರಾಗ್ಲಿ ಅದು ಒಂದೇ ಅಲ್ವಾ? ಮತ್ತೆ ಕಾನೂನಲ್ಲಿ ಏನ್ ಮಾಡ್ತಿದ್ದಾರೆ?
ಹೌದು, ಒಂದೇ. ಅದು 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 ಕಾನೂನು ಏನ್ ಮಾಡ್ತಾರೆ? ನಾನೇ ಅದೇ ಕ್ವಶನ್ ಕೇಳ್ತಾ ಇದ್ದೀನಿ. ಏನ್ ಮಾಡ್ತಾ ಇದ್ದಾರೆ ಕಾನೂನು?
ನಾವು ಸಾರ್ವಜನಿಕರಾಗಿ ಏನ್ ಸ್ಟೆಪ್ ತಗೋಬಹುದು?
ಹೌದು, ತಗೊಳ್ಬೋದು ಅಂದ್ರೆ ಎಲ್ಲ ಜನ ಎಲ್ಲ ಸೇರ್ಬೇಕು. ಜನ ಸೇರು ಕಾನೂನು ವಿರುದ್ಧವಾಗಿ ನಾವು ನಡ್ಕೊಳ್ಬೇಕು. ಕಾನೂನು ಏನ್ ತಗೊಳಲ್ಲ. ಮೊನ್ನೆನೆ ಒಂದ್ ಆಯ್ತಲ್ಲ, ಎಷ್ಟು ಜನ ತುಂಬಿದ್ರು, ಏನ್ ಮಾಡಿದ್ರು ಪೊಲೀಸರು?
ಆ ಪ್ರಕರಣ ಎಲ್ಲಿವರೆಗೂ ಇರುತ್ತೆ, ಬಿಸಿಯಾಗಿರುತ್ತೋ ಅಲ್ಲಿವರೆಗೂ ಎಲ್ಲಾರು ಮೀಡಿಯಾಗಳಲ್ಲಿ ಎಲ್ಲಿವರೆಗೂ ಹರಿದಾಡುತ್ತೋ ಅಲ್ಲಿವರೆಗೂ
ಏನು ಮಾಡಿಲ್ಲ. ಕಾನೂನು ಸ್ಟ್ರಾಂಗ್ ಆಗಿದ್ರೆ ಜನ ತಪ್ಪು ಮಾಡಲ್ಲ ಅಷ್ಟೇ ನಾನು ಹೇಳೋದು. ಕಾನೂನು ವಿರುದ್ಧವಾಗಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಕಾನೂನು ಸರಿಯಾಗಿ ತಗೊಳ್ತಾ ಇಲ್ಲ, ನಿರ್ಧಾರಗಳು ತೆಗಿತಾ ಇಲ್ಲ.
ನಿರ್ಧಾರಗಳನ್ನ.
ಯಾಕಂದ್ರೆ ಇಲ್ಲೇ ತುಂಬಾ ನಡೀತಾ ಇರೋದು, ಔಟ್ ಆಫ್ ಸೈಡ್ ಎಲ್ಲೂ ಆ ತರ ನಡೀತಾ ಇಲ್ಲ, ಇಲ್ಲಿ ತುಂಬಾ ನಡೀತಾ ಇದೆ. ವೀಕ್ಲಿ ಒಂದ್ಸಲ.
ಆರೋಪಿ ಸಿಕ್ಕಿದ್ರು ಇಲ್ಲಿ ವಿಚಾರಣೆ ಅದು ಇದು ಅಂತ ಡಿಲೇ ಮಾಡ್ತಾರೆ ಬಿಟ್ರೆ.
ಹೌದು, ಅಂದ್ರೆ ಇಲ್ಲಿ ಆಕ್ಷನ್ ತುಂಬಾ ಬೇಗ ತಗೊಳ್ತಾ ಇಲ್ಲ, ಅದೇ ಕಾರಣ. ತಪ್ಪು ಮಾಡೋರ್ಗೆ ಇನ್ನು ತಪ್ಪು ಮಾಡ್ಬೇಕು ಅನ್ಸತ್ತೆ ವಿನಃ ತಪ್ಪು ಮಾಡ್ಬಾರ್ದು ಅಂತ ಯಾರು ಹಿಂದೆ ಹೋಗ್ತಾ ಇಲ್ಲ.
ನಿಮ್ಮ
ಏನ್ ಮಾಡ್ತಾರೆ ಬಿಡಿ ಅಂತ ಒಂದು
ನಿಮ್ಮ ಅಭಿಪ್ರಾಯನೂ ಅವರು ಕರೆಕ್ಟ್ ಆದ ಕ್ರಮ ಕೈಗೊಂಡ್ರೆ ಈ ತರ ಪ್ರಕರಣಗಳು ಮುಚ್ಚುತ್ತೆ.
ಕಾನೂನು ಸರಿ ಇಲ್ಲ. ಕರೆಕ್ಟ್ ಆಗಿ ಕ್ರಮ ತಗೊಂಡ್ರೆ ತಪ್ಪು ಮಾಡೋಕ್ ಚಾನ್ಸ್ ಇಲ್ಲ ಅಷ್ಟೇ, ಇನ್ನೇನಿಲ್ಲ. ಇವಾಗ ಕಳ್ಳರುಗಳು ಹೆಲ್ಮೆಟ್ ಹಾಕು ಹೆಲ್ಮೆಟ್ ಹಾಕು ಅಂತಾರೆ. ಹೆಲ್ಮೆಟ್ ಹಾಕೊಂಡು ತುಂಬಾ ನಡೀತಾ ಇದೆ ದರೋಡೆಗಳು. ಏನ್ ಮಾಡಕ್ಕಾಗತ್ತೆ? ಹೆಲ್ಮೆಟ್ ತೆಗೆದ್ಬಿಟ್ರೆ ಇವಾಗ ಒಬ್ರು ಚೈನ್ ಕಿತ್ಕೊಂಡು ಹೋಗೋರು ಹೆಲ್ಮೆಟ್ ತೆಗೆದ್ರೆ ಇವ್ರು ಇವರೇ ಕಿತ್ಕೊಂಡು ಹೋಗಿದೆ ಅಂತ ನಾವು ಕಂಡು ಹಿಡಿಬೋದು. ಫುಲ್ ಹಾಕೊಂಡು ಹೋಗ್ತಾರೆ, ನಾವ್ ಹೆಂಗ್ ಕಂಡು ಹಿಡಿಯಕ್ಕಾಗತ್ತೆ ಅಲ್ವಾ? ಮುಖವಾಡನೆ ಜಾಸ್ತಿ ನಡೀತಾ ಇರೋದು ಇಲ್ಲಿ. ಮುಖವಾಡ ಹಾಕೊಂಡು ಎಷ್ಟು ಮಾಡ್ತಾ ಇದಾರೆ, ಕಾನೂನು ಏನ್ ಕೈ ತಗೊಳ್ತಾ ಇಲ್ಲ. ಕಾನೂನು ಕರೆಕ್ಟ್ ಆಗಿದೆ, ತಪ್ಪು ಮಾಡಕ್ ಚಾನ್ಸ್ ಇಲ್ಲ.
ಅಷ್ಟೇ. ನಾನು ಹೆಣ್ಮಕ್ಳಿಗೆ ಧೈರ್ಯ ಇರ್ಬೇಕು, ಗಂಡಸ್ರಿಗಿಂತ ನಾವೇನ್ ಕಡಿಮೆ ಅಂತ ಧೈರ್ಯದಿಂದ ಓಡಾಡ್ತಾ ಇದ್ರೆ ಇದೆಲ್ಲ ನಡೆಯಲ್ಲ. ಹಂಗು ಚಿಕ್ಕ ಮಕ್ಳಿಗೆ ಈ ತರ ಆಕ್ಷನ್ ಕೊಟ್ರೆ ಅವ್ರನ್ನ ಸುಮ್ನೆ ಬಿಡ್ಬಾರ್ದು, ಕಾನೂನಿಗೆ ಒಪ್ಪಿಸ್ಬಾರ್ದು. ಪಬ್ಲಿಕ್ ಜನನ ಅವ್ರು ಕೊಂದ್ ಸಾಯ್ಸಾಕ್ಬೇಕು.
ಇವಾಗ ಚಿಕ್ಕ ಮಕ್ಳ ಮೇಲೆ ಆಗ್ತಿರೋ ಪ್ರಕರಣದ ಪ್ರಕಾರ ನಾವು ಚಿಕ್ಕವರಿದ್ದಾಗಿಂದಾನೇ ಸ್ವಲ್ಪ ಅವ್ರನ್ನ ರಕ್ಷಣೆ ಹೇಗ್ ಮಾಡೋದಂತ ನಾವು ಮನೆಗಳಲ್ಲಿ ಇವಾಗ ಸರ್ಕಾರಕ್ಕೆ ನಾವು ಹೇಳಕ್ಕಾಗಲ್ಲ.
ಅಲ್ಲ ಅಲ್ಲ ಸರ್ಕಾರ ಹೇಳಕ್ಕಾಗಲ್ಲ ಅಂದ್ರೆ ಚಿಕ್ಕ ಮಕ್ಳಿಗೆ ಏನಂತ ಹೇಳ್ತೀರಾ?
ಮತ್ತೆ ಅವ್ರು ಅಂದ್ರೆ ನಾವು ಸೇಫ್ಟಿ ಮೆಜರ್ ತಗೋಬೇಕಲ್ಲ.
ಇಲ್ಲ, ಆಗಲ್ಲ, ಹಂಗ ಆಗಕ್ಕಾಗಲ್ಲ. ಚಿಕ್ಕ ಮಕ್ಳನ್ನ ಅಂದ್ರೆ ನಮ್ಮ ಮನೇಲೇ ಕೂರ್ಸ್ಕೊಂಡಿರ್ಬೇಕು ಮಕ್ಳನ್ನಷ್ಟೇ. ಅಲ್ಲ, ಚಿಕ್ಕ ಮಕ್ಳಿಗೆ
ಇವಾಗಿನ ಸರ್ಕಾರ ಆಗಿದೆ, ನಾವು
ಸರ್ಕಾರ ಒಟ್ನಲ್ಲಿ ನಾನು ಹೇಳಿದ್ರೆ ಸರ್ಕಾರ ಸರಿ ಇಲ್ಲ. ಅವ್ರು ಇವಾಗ ಇವಾಗ ರೇಪ್ ಮಾಡ್ದು ಅಂತಂದ್ರೆ ಅವ್ರಿಗೆ ಏನ್ ಆಕ್ಷನ್ ತಗೊಂಡಿದ್ದಾರೆ?
ಆ ವ್ಯಕ್ತಿ ಚಿಕ್ಕದು ಕೂಡ ಯಾವ
ಹ್ಮ್ ಏನ್ ಆಕ್ಷನ್ ತಗೊಂಡಿಲ್ಲ. ಹಾ, ಜನನೇ ಇವಾಗ ಜನ ಕೈ ಅಲ್ಲಿ ಅಷ್ಟು ಜನ ತುಂಬಿರ್ಬೇಕಾದ್ರೆ ಏನ್ ಕಾರಣ? ಕಾನೂನು ತಗೊಂಡಿಲ್ಲ ಅಂತ ಜನ ಅಲ್ಲಿ ಎಷ್ಟು ಇದ್ ಮಾಡಿ ಸಂಜಯ್ ನಗರ ಪೊಲೀಸ್ ಸ್ಟೇಷನ್ ಅವ್ರು ಚೆನ್ನಾಗ್ ಆಕ್ಷನ್ ತಗೊಂಡಿದ್ರೆ, ಒಬ್ರು ತಗೊಂಡ್ರೆ ಇನ್ನೊಬ್ರು ಪಾಠ ಬರ್ಬೇಕು, ಪಾಠ ಕಲಿಬೇಕು ಅಂತ ಆಕ್ಷನ್ ತಗೊಳ್ಬೇಕು.
ಹೌದು.
ನಾನು ಹೇಳ್ತಾ ಇರೋದು ಅಷ್ಟೇ. ಅವ್ರು ಸರಿ ಇಲ್ದಿದ್ದಕ್ಕೆ ಜನ ಕರೆ ಕ್ರಮ ತಗೊಳ್ತಾ ಇದ್ರು ಅಷ್ಟೇ. ರೇಪ್ ನಡೀತಾ ಇರೋದು ಈಚೆಯಿಂದ ಬಂದಿರೋರು, ಈ ಕಾಮ್ಕ್ರು, ಕುಡುಕರು, ಪಡುಕರು, ಈ ಕೆಟ್ಟ ಹ್ಯಾಬಿಟ್ ಯಾರ್ದಿದೆ ಅವ್ರದ್ದೇ ಜಾಸ್ತಿ ತಗೊಳ್ತಾರೆ. ಯಾರು ಕುಡಿದೇ ಇರೋರು ಯಾರು ಈ ತರ ಎಲ್ಲ ಮಾಡಕ್ ಚಾನ್ಸ್ ಇಲ್ಲ. ಕುಡ್ಕೊಂಡೆ ಈ ತರ ಎಲ್ಲ ಮಾಡೋದ್ ಜಾಸ್ತಿ. ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕಷ್ಟೇ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಶೇಖರ್ ಅಂತ.
ಸರ್, ಇತ್ತೀಚಿನ ದಿನಗಳಲ್ಲಿ ರೇಪ್ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಿದೆ. ಅದಕ್ಕೆ ರೀಸನ್ ಏನು ಅಂತ ನಿಮ್ ಪ್ರಕಾರ? ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹೇಳ್ತಾರೆ ಹೆಣ್ಮಕ್ಳೇ ಕಾರಣ, ಕೆಲವೊಬ್ರು ಹೇಳ್ತಾರೆ ಗಂಡ್ ಮಕ್ಳು ಕಾರಣ ಅಂತ. ನಿಮ್ ಪ್ರಕಾರ ಏನಿರ್ಬೋದು?
ಅದೆಲ್ಲ ಆ ತರ ಹೇಳೋದಕ್ಕಾಗಲ್ಲ, ಅವ್ರ ಕಾರಣ ಇವ್ರ ಕಾರಣ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಮ್ ನಮ್ ಸೇಫ್ಟಿಯಲ್ಲಿ ನಾವ್ ಇರ್ಬೇಕು, ನಮ್ ಜವಾಬ್ದಾರಿಯಲ್ಲಿ ನಾವ್ ಇರ್ಬೇಕ್ರಿ. ಇರುತ್ತೆ ಹೆಣ್ಮಕ್ಳು ಅವ್ರ ಜವಾಬ್ದಾರಿಯಲ್ಲಿ ಇರ್ಬೇಕಾಗುತ್ತೆ, ಇಲ್ಲ ಅಂತಲ್ಲ. ಎಲ್ಲಕ್ಕೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಹಿಂದೆಗಡೆ ಒಬ್ಬೊಬ್ರು ಕಾವಲಿ ಇರಕ್ ಆಗೋದಿಲ್ಲ. ಅದು ಮೊದಲನೇದು. ಅದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ರಾಜಕಾರಣಿಗಳು ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಡ್ತಾರೆ, ಅವೆಲ್ಲ ತಪ್ಪು. ನಮ್ ಸೇಫ್ಟಿಯಲ್ಲಿ ನಾವ್ ಇರ್ಬೇಕ್ರಿ ಫಸ್ಟ್ ಫಸ್ಟ್ ಆಫ್ ಆಲ್, ಇನ್ನೇನಿಲ್ಲ.
ಮತ್ತೆ ಇದಕ್ಕೆ ಕಾರಣ ಬಂದು ಹೆಣ್ಮಕ್ಳು ಉಡುಗೆ ಬಗ್ಗೆನೂ ತುಂಬಾ ಮಾ- ಚರ್ಚೆಗಳಾಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಚರ್ಚೆಗಳಂದ್ರೆ ಏನ್ ಚರ್ಚೆಗಳಾಗುತ್ತೆ ಅಲ್ಲಿ?
ಅಂದ್ರೆ ಅವರು ತುಂಬಾ ಶಾರ್ಟ್ ಬಟ್ಟೆಗಳು ಹಾಕೊಳ್ತಾರೆ, ಅದಕ್ಕೂ
ಅದೆಲ್ಲ ಅವ್ರ ಪರ್ಸನಲ್ ವಿಷಯ ಅಲ್ಲ, ಅವ್ರು ಹಾಕ್ತಾರೆ. ಆದ್ರೂನು ಸ್ವಲ್ಪ ಅವಾಯ್ಡ್ ಮಾಡ್ಬೇಕ್ರಿ ಅವರೂನು ಸ್ವಲ್ಪ. ಆದ್ರೆ ಅದಕ್ಕೆ ಅಂತ ರೇಪ್ಗಳಾಗುತ್ತೆ ಅಂತೇನೂ ಇಲ್ಲ, ಇದ್ ಮಾಡಕ್ ಆಗಲ್ಲ. ಇವಾಗ ನಮ್ ಜವಾಬ್ದಾರಿ ಎಲ್ಲಾರು ಅದೇ ತರ ಇರಲ್ಲ ರೀ, ಎಲ್ಲಾರು ಒಂದೊಂದು ಇದ್ ಮೇಲೆ ಇರ್ತಾರೆ. ಇವಾಗ ಈ ಶಿಕ್ಷೆಗಳಾಗ್ತದಲ್ಲ, ಇವಾಗ ಒಂದೊಂದು ರೇಪ್ ಕೇಸ್ಗಳಾಗ್ತಲ್ಲ, ಒಂದಿಬ್ಬರನ್ನ ಸಾಯಿಸಿದ್ರೆ ಅದು ಕರೆಕ್ಟಾಗಿ ಕಾನೂನು ಬರುತ್ತೆ, ಭಯ ಬರ್ತದೆ. ಸಾವಿರಾರು ಜನದಲ್ಲಿ ಒಂದಿಬ್ರು ಸತ್ರೆ ಅಂತವ್ರಿಗೆ ಏನೋ ಇದಿರಲ್ಲ. ಕಾನೂನು ಚೇಂಜ್ ಆಗ್ಬೇಕು, ಸ್ವಲ್ಪ ಸ್ಟ್ರಿಕ್ಟ್ ಬರ್ಬೇಕು, ಬೇರೆಯವ್ರಿಗೆ ಭಯ ಬರ್ಬೇಕು.
ಮತ್ತೆ ಈಗ ಹಳ್ಳಿ ಮತ್ತೆ ಸಿಟಿಗೆ ಕಂಪೇರ್ ಮಾಡ್ತಾರೆ, ಎಲ್ಲಾ ವಿಚಾರದಲ್ಲೂ ಕಂಪೇರ್ ಮಾಡ್ತಾರೆ. ಈಗ ಹಳ್ಳಿ ಪ್ರಕರಣಗಳು ಕಮ್ಮಿ ಮತ್ತೆ ಸಿಟಿ ಪ್ರಕರಣಗಳು ಜಾಸ್ತಿ. ಸಿಟಿ ಸಿಟಿಗಿಂತ ಹಳ್ಳಿ ಸೇಫ್ ಆಗಿದೆ ಅಂತ ನೀವು ನಂಬ್ತೀರಾ?
ಇಲ್ಲ, ಅಲ್ಲೇ ಜಾಸ್ತಿ ನಡೀತಾ ಇರ್ತದೆ, ನಮಗ್ ಗೊತ್ತಾಗಲ್ಲ ಅಷ್ಟೇ. ಯಾಕಂದ್ರೆ ಸಿಟಿಯಲ್ಲಿ ನಮ್ ಕಣ್ಮುಂದೆ ಎಲ್ಲಾ ಗೊತ್ತಾಗುತ್ತೆ. ಹಳ್ಳಿಗಳ ಕಡೆ ಎಲ್ಲಿ ಯಾರು ಹೋಗ್ತಾರೆ? ಇವಾಗ ನೀವು ಹಳ್ಳಿಗಳ ಕಡೆ ಹೋಗೋದೇ ಇಲ್ಲ ಅಲ್ವರ? ಅಲ್ಲಿ ನಮ್ಗ್ ಗೊತ್ತಾಗೋದು ಪೇಪರ್ ಅಲ್ಲಿ ಟಿವಿಯಲ್ಲಿ ಬಂದ್ರೆ ಮಾತ್ರ ಗೊತ್ತಾಗೋದು. ಅಲ್ಲಿನೂ ನಡೀತದೆ, ಇಲ್ಲ ಅಂತಲ್ಲ. ನಮಗ್ ಗೊತ್ತಾಗೋದು ಅದು ಆದ್ಮೇಲೆ ಗೊತ್ತಾಗ್ಬಿಡುತ್ತದೆ.
ನಾವ್ ಏನಾದ್ರು ಟಿವಿ ಮುಖಾಂತರ, ಪೇಪರ್ ಮುಖಾಂತರ ನೋಡ್ಬೇಕು ಅಷ್ಟೇ. ಈ ಸಿಟಿಯಲ್ಲಿ ಏನಂದ್ರೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ ಏನೇ ಒಂದು ವಿಷಯ ಆದ್ರೆ. ಹಳ್ಳಿಗಳ ಕಡೆ ಗೊತ್ತಾಗೋದಿಲ್ಲ, ಆ ತರ ಇರ್ತದೆ.
ನಮ್ ರಾಜ್ಯದಲ್ಲಿ ಹೆಣ್ಮಕ್ಳು ಸೇಫ್ಟಿ ಬಗ್ಗೆ ತುಂಬಾ ಹೇಳ್ತಾರೆ, ಕಾನೂನುಗಳಿದಾವೆ. ಇದೆಲ್ಲ ನಿಜವಾಗ್ಲೂ ಹೆಣ್ಮಕ್ಳಿಗೆ ಸೇಫ್ಟಿ ಇದೆಯಾ?
ಸೇಫ್ಟಿ ಇದೆ, ನಾವು ನಾವು ಜವಾಬ್ದಾರಿಯಾಗಿ ಇರ್ಬೇಕ್ರಿ ಅಲ್ವರ? ನಾವು ಜವಾಬ್ದಾರಿ.
ಒಂದೆರಡು ಎಕ್ಸ್ಪ್ಲೇನ್ ಮಾಡ್ತೀರಾ? ಯಾವ್ದು ಒಂದೆರಡು ಆದ್ರೂ ಹೇಳಿ. ಏನ್ ಸೇಫ್ಟಿ ಏನ್ ಸೇಫ್ಟಿ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ?
ಏನ್ ಹೇಳಿ ಸೇಫ್ಟಿ ಅಂತ ಇವಾಗ ನಮ್ಮ ಜವಾಬ್ದಾರಿ, ಇವಾಗ ನಾವು ಹೋಗ್ತಾ ಇರ್ತೀವಿ ಎಲ್ಲಾನು, ನಮ್ಮ ಸೇಫ್ಟಿಯಲ್ಲಿ ನಾವು ಹೋಗ್ಬೇಕು. ಇಂಥ ಟೈಮ್ ಮೀರಿ ಹೋಗ್ಬಾರ್ದು. ಯಾಕೆ ಹೋಗ್ಬೇಕು? ಇವಾಗ ಒಂದು ಕೆಟ್ಟ ಜಾಗ, ಇವಾಗ ಬೇರೆ ಒಂದು ಪ್ರಾಣಿನೇ ಇರ್ತದೆ ಅಲ್ಲಿ, ನಾವು ಹೋಗ್ಬೇಕು ಎದುರ್ಬೇಕು. ಅಂತ ಜಾಗಕ್ಕೆ ಹೋಗ್ಬಾರ್ದು. ನಮ್ ಸೇಫ್ಟಿಯಲ್ಲಿ ಹೋಗ್ಬೇಕು, ಯಾರೇ ಆಗ್ಬಿಡ್ಲಿ.
ಅಂದ್ರೆ ನಮ್ಗೆ ಏನ್ ಹೇಳಿದ್ದಾರೆ ಗಾಂಧೀಜಿಯವರು, ಹನ್ನೆರಡು ಗಂಟೆ ರಾತ್ರಿಲಿ ಒಬ್ಳ ಹೆಣ್ಮಗಳು ಸ್ವತಂತ್ರವಾಗಿ ಓಡಾಡ್ತಾಳೆ ಅಂದ್ರೆ ಅವಾಗ ನಮಗ್ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಅರ್ಥ.
ಹೌ- ಹೌದ್ರಿ, ಮಾತಿಗೆ ಆಗಿದೆ ಇವಾಗ.
ಇವಾಗ ಅದು ಬರೀ ಮಾತಿಗಷ್ಟೇ ಆಗತ್ತಾ?
ಹಂಗೆಲ್ಲ ಆ ತರ ಹಂಗೆ ಇದ್ ಮಾಡಕ್ ಅನ್ನ.
ಮತ್ತೆ ಸರ್ಕಾರ ಸೇಫ್ಟಿ ಕೊಡುತ್ತೆ ಅಂದ್ರೆ ಹೆಣ್ಮಕ್ಳು ಅವಾಗ
ಇವಾಗ ಕಾನೂನು ರೀತಿ ಇವಾಗ ನೋಡಿ, ಲಾಕ್ ಡೌನ್ ಅಲ್ಲಿ ಒಂಬತ್ತು ಗಂಟೆ ಮೇಲೆ ಲಾಕ್ ಡೌನ್ ಕರ್ಫ್ಯೂ ಇದೆ, ಓಡಾಡ್ಬೇಡಿ ಅಂದ್ರೆ ಓಡಾಡ್ತಾರೆ.
ಎಂಟು ಗಂಟೆ ಮೇಲ್ ಮಕ್ಳು ಓಡಾಡ್
ನಮ್ದು ಇವಾಗ ಓಡಾಡ್ಬೇಡ್ರಿ ಅಂತ ಕಾನೂನು ಹೇಳಿದ್ದಾರೆ, ನಾವೇ ಓಡಾಡ್ತಾ ಇರ್ತೀವಿ, ಅದು ತಪ್ಪಲ್ವರ? ಹಂಗಿರ್ತದೆ ಅದು. ಕಾನೂನು ರೀತಿ ಯಾರು ನಡ್ಕೊಳಕ್ ಬರಲ್ಲ ಅದು ಎಲ್ಲಾರ್ಗು. ಡಿಪಾರ್ಟ್ಮೆಂಟ್ ಸ್ವಲ್ಪ ಅದೇ ಈ ತರ ಆಕ್ಷನ್, ಇವಾಗ ಅಪರಾಧಿ ಅಂತ ಗೊತ್ತಾದ್ಮೇಲೆ ಅವ್ರನ್ನೇನೋ ಇದ್ ಮಾಡ್ಬೇಕು.
ನೀವ್ ಹೇಳೋ ಪ್ರಕಾರ ಕಾನೂನ್ ಎಷ್ಟು ತಪ್ಪ ತಪ್ಪಿದ್ಯೋ ಹಂಗೆ ಜನನು ಕೂಡ ತಪ್ಪು ಮಾಡ್ತಾರೆ ಅಂತ.
ಜನ ಜನ ತಪ್ಪಿದ್ದಾರೆ, ಹೌದು. ಇವಾಗ ನಾವು ನಮ್ ರೆಸ್ಪಾನ್ಸಿಬಿಲಿಟಿ ಇದೆ, ನಮ್ ನಮ್ ಜವಾಬ್ದಾರಿ. ನಾವು ಯಾವ ಟೈಮ್ಗೆ ಪಾಲಿಸ್ಬೇಕು. ಕಾನೂನು ಏನ್ ಮಾಡ್ತಾರೋ ಅದನ್ನ ನಾವು ಪಾಲಿಸ್ಬೇಕು. ಅದಕ್ಕೆ ಎಲ್ಲಾರು ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಎಲ್ಲಾ ಡಿಪಾರ್ಟ್ಮೆಂಟ್ ನಮ್ಮಿಂದ ಹೋಗೋರು ಪೊಲೀಸರು ಬರಕ್ ಆಗುತ್ತ? ಆಗೋದಿಲ್ಲ, ಚಾನ್ಸೇ ಇಲ್ಲ. ಅವೆಲ್ಲ ನಮ್ಮ ನಾವು ಸೇಫ್ಟಿ ಆಗಿ ಹಿಂಗೆ ಹೋಗ್ರಿ, ಹಿಂಗಿರ್ರಿ, ಈ ತರ ಟೈಮಿಂಗ್ಸ್ ಎಲ್ಲ ಪಾಲ್ ಹ್ಮ್ ಇರಕ್ಕಾಗಲ್ಲ.
ಅಂದ್ರೆ ನಮ್ಮನೆ ಹೆಣ್ಮಕ್ಳಿಗ್ ನಾವ್ ಸೇಫ್ಟಿ, ಕಾನೂನು ಬರಕ್ಕಾಗಲ್ಲ, ನಾವು ಯಾವಾಗ್ಲೂ ಜೊತೆಲೂ ಇರಕ್ಕಾಗಲ್ಲ.
ನಮ್ ಸೇಫ್ಟಿ ನಾವ್ ಇರ್ಬೇಕು.
ಮತ್ ನೀವೇನ್
ಕಾನೂನು ಇರೋದು ತಪ್ಪಾದ್ಮೇಲೆ ಬರ್ತಾರೆ ಕಾನೂನು, ಇಲ್ಲ ಅಂತಲ್ಲ. ಒಂದ್ ಏನಾನ ಒಂದಾಗ್ಲಿ, ಇವಾಗ ಏನ್ ನಡೀತದೆ ಯಾರಿಗ್ ಗೊತ್ತಿರುತ್ತದೆ? ಅವ್ರಿಗೆ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿರಲ್ಲ ಅದು. ಅದನ್ನ ಚೆಕ್ ಅಂತ ಡಿಪಾರ್ಟ್ಮೆಂಟ್ ಹಾಕ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಾಕ್ಬಿಡ್ತಾರೆ. ಅವೆಲ್ಲ ತಪ್ಪ್ರಿ.
ಹಂಗಾದ್ರೆ ಹೆಣ್ಮಕ್ಳಿಗೆ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ? ನೀವು ಸೇಫ್ಟಿ ಆಗಿ ಹೇಗಿರ್ಬೇಕು?
ನಮ್ ಸೇವೆ ಚೆನ್ನಾಗಿರ್ಬೇಕು, ನೀವು ನಮ್ದು ಹುಷಾರಾಗಿರ್ಬೇಕು.
ಸೇಫ್ಟಿ ಆಗಿರ್ಬೇಕು ಸರಿ, ಯಾವ ರೀತಿ ಅಂದ್ರೆ ಅವ್ರು ಇರ ಹ್ಮ್
ಅವ್ರ ಧೈರ್ಯವಾಗಿರ್ಬೇಕ್ರಿ. ಅವ್ರ ಏನ್ ಮಕ್ಳು ಮಾಡ್ಬೇಕು ಅವ್ರ ಸೇಫ್ಟಿ. ಇವಾಗ ನಿಮ್ಗೆ ಹೊಡ್ಯಾಕ್ ಬಂದ್ರೆ ನೀವು ತಿರ್ಸ್ಕೊಂಡ್ ಹೊಡಿಬೇಕು ಅಷ್ಟೇ.
ಅದು ನೀವ್ ಮನೆಗಳಲ್ಲಿ ಫಸ್ಟ್ ಹೇಳ್ಕೊಡ್ಬೇಕಲ್ವಾ?
ಹೇಳ್ಕೊಡ್ತೀವಿ, ಅದೆಲ್ಲ ಹೇಳ್ಕೊಡ್ತೀವಿ ನಾವು. ಹೌದು,
ನೀವ್ ಏನ್ ಎಲ್ಲಾ ಹೇಗ್ ಬೆಳೆಸ್ತಿದ್ದಾರೆ ಹೆಣ್ಮಕ್ಳನ್ನ ಅಂದ್ರೆ, ಮನೇಲಿ ನೀನ್ ಎತ್ತು ಹೊಡೆದ್ರೆ ಗಂಡ್ಸು ಅವನು, ನೀ ಹೆಣ್ಮಕ್ಳು ಗಂಡ್ಮಕ್ಳು ಇದ್ರೆ ತಾರತಮ್ಯ ನೀವೇ ಮಾಡ್ತೀರಾ ಮನೆಗಳಲ್ಲಿ.
ಇವಾಗ ನೀವು ಹೊಡಿಬೇಕು ಅದೇ ಹಂಗಿಲ್ಲ, ನೀವು ಮಾಡ್ಬೇಕು ಆ ಕೆಲಸ, ನೀವೇ ಮಾಡ್ಬೇಕು. ಇವಾಗ ನಮ್ ಪ್ರಾಣಕ್ಕೆ ಅಪಾಯ ಬಂದ್ರೆ ನಮ್ ಪ್ರಾಣ ಉಳಿಸ್ಕೊಳಕ್ ಏನಾರ ಮಾಡ್ಬೇಕು ಅಷ್ಟೇ. ಆ ತರ ಬೇಕು, ಇನ್ನೇನಿಲ್ಲ ರೀ.
ಹ್ಮ್ ಅದನ್ನೇನ್ ಫಸ್ಟ್ ನಾವ್ ಹೇಳೋದೇನಂದ್ರೆ, ಮನೇಲಿ ನೀವೂನು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ತಾರತಮ್ಯ ಮಾಡ್ದೆ ಅವ್ರಿಗೂ ಒಂದು ಸಪೋರ್ಟ್ ಆಗಿ ಕೊಟ್ರೆ ಅವರು ಈ ತರ ಪ್ರಕರಣಗಳು ಕಮ್ಮಿ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ.
ಅದು ಇವಾಗ ನೋಡಿ, ನಮ್ಮನೆ ನಮ್ಮ ಹೆಣ್ಮಕ್ಳೆಲ್ಲ ಗಾಡಿಗಳೆಲ್ಲ ಕೊಡ್ಸಿದ್ವಿ, ಆರಾಮಾಗಿ ಹೋಗ್ತಾರೆ, ಆರಾಮಾಗಿ ಬರ್ತಾರೆ, ನಮ್ಗೆ ಭಯ ಇಲ್ಲ.
ಹ್ಮ್
ಅವ್ರ ದವ್ರಿಗೆ ನಾವ್ ಹೇಳ್ಕೊಟ್ಟಿರ್ತೀವಿ, ನಾವು ನಡ್ಸ್ತಾ ಇರ್ತೀವಿ.
ಎಲ್ಲರೂ ಅದೇ ತರ ಬರಬೇಕು. ಇಲ್ಲ ಅವರೇ ಭಯ ಪಟ್ಕೊಂಡು ಇದು ಮಾಡ್ಕೋ, ಎಲ್ಲರೂ ತಿಳುವಳಿಕೆ ಬರಬೇಕು.
ಇತ್ತೀಚಿನ ದಿನಗಳಲ್ಲಿ ರೇಪ್ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ರೀಸನ್ ಏನು ಅಂತ ನೀವ್ ಹೇಳ್ತೀರಾ?
ರೀಸನ್ ಏನು ಅಂದ್ರೆ ಏನ್ ರೀಸನ್ ಕೊಡ್ಲಿಕ್ಕೆ ಆಗುತ್ತೆ?
ಇವಾಗ ಎಲ್ಲಾರು ಹೇಳ್ತಿದ್ದಾರೆ ಗಂಡ್ ಮಕ್ಳೇ ಇದಕ್ಕೆ ರೀಸನ್ ಅಂತ, ಮತ್ತೆ ಇನ್ನೊಂದ್ ಕಡೆ ಹೇಳ್ತಾರೆ ಇಲ್ಲ ಹೆಣ್ಮಕ್ಳು ಸರಿಗಿದ್ರೆ ಈ ತರ ಪ್ರಕರಣಗಳು ಆಗಲ್ಲ ಅಂತ. ನಿಮ್ ಪ್ರಕಾರ ಏನಿರ್ಬೋದು?
ಅದು ಅವ್ರವ್ರ ಮೈಂಡ್ ಸೆಟ್ ಮೇಲೆ ಬಿಟ್ಟಿದ್ದು. ಏನಕ್ಕೆ ಆಗ್ತಾ ಇದೆ ಅಂತ ಕ್ಲಿಯರ್ ಆಗಿ ಹೇಳಕ್ ಹೇಳಲಿಕ್ ಬರ ಬರ್ತಾ ಇಲ್ಲ. Because ಒಬ್ಬೊಬ್ರ ಮೈಂಡ್ ಸೆಟ್ ಒಬ್ಬೊಬ್ರ ತರ ಇದೆ. ಮನೇಲಿ ಯಾವ ತರ ಬೆಳೆಸ್ತಾ ಇದಾರೆ, ಮತ್ತೆ ಅಂಡ್ ಅವರು ಚಿಕ್ಕ ವಯಸ್ಸಿಂದ ಬೆಳ್ಕೊಂಡ್ ಬಂದಿರೋ ರೀತಿ, ಅದು ಅದೇ ಮೇನ್ ಇದಾಗಿರೋದು.
ಓಕೆ, ಇವಾಗ ಮತ್ತೊಂದ್ ಪ್ರಕರಣ, ಈ ಪ್ರಕರಣಗಳಲ್ಲಿ ಹೆಚ್ಚಾಗಿ ಕೇಳಿ ಬರ್ತಿರೋದೇನಪ್ಪಾ ಅಂದ್ರೆ ಹೆಣ್ಮಕ್ಳು ತುಂಬಾ ಶಾರ್ಟ್ ಆಗಿರೋ ಬಟ್ಟೆಗಳನ್ನ ಹಾಕ್ತಾರೆ, ಅವ್ರ ಬಟ್ಟೆ ಬಗ್ಗೆ ತುಂಬಾ ಮಾತುಗಳು ಬರ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಒಪ್ಕೋತೀರಾ ಅವ್ರ ಬಟ್ಟೆಗಳ ಹಾಕೋ ರೀಸನ್ ಇಂದಾನೇ ಈ ತರ ಎಲ್ಲ ಆಗ್ತಿದೆ ಅನ್ನೋದು?
ಸ್ವಂತ ಅವ್ರ ಮನೆಗಳಲ್ಲೇ ಆ ತರ ಬಟ್ಟೆಗಳು ಹಾಕೊಂಡಿರೋ ಇರ್ತಾರೆ. ಅವ್ರ ಜೊತೆಲಿ ಇದ್ದವ್ರ ಅವ್ರ ಮೇಲೆ ಯಾಕೆ ಆ ರೀತಿ ಮಾಡೋದಿಲ್ಲ ಹಾಗಿದ್ರೆ?
ಮತ್ತೆ ನೀವ್ ನನ್ಗೆ ಕ್ವಶನ್ ಕೇಳ್ತಾ ಇದೀರಾ.
ಇಲ್ಲ, ಹಾಗಿದ್ರೆ ಹಾಗೆ ಮಾಡ್ಬೇಕಾಗತ್ತಲ್ಲ. ಆ ಹುಡುಗಿರ ಡ್ರೆಸ್ಸಿಂಗ್ ಇದ್ರಿಂದಾನೇ ಪ್ರವೋಕ್ ಅವರೇ ಪ್ರವೋಕ್ ಮಾಡ್ತಾರೆ ಅಂತ ಹೇಳಲಿಕ್ ಬರೋದಿಲ್ಲ ಆತರ.
ಆದ್ರೆ ಬಟ್ಟೆಯಿಂದ ಏನ್ ರೀಸನ್ ಅಲ್ಲ ಅಂತ.
ಇಲ್ಲ, ಅದೆಲ್ಲ ಅದೆಲ್ಲ ದೊಡ್ಡ ರೀಸನ್ ಇಲ್ಲ ಅದೆಲ್ಲ.
ಮತ್ತೆ ಎಲ್ಲಾ ವಿಚಾರಕ್ಕೂ ಸಿಟಿ ಮತ್ತೆ ಹಳ್ಳಿಗೆ ತುಂಬಾ ಕಂಪೇರ್ ಮಾಡ್ತಾರೆ. ಹಾಗಾದ್ರೆ ಸಿಟಿ ಸಿಟಿ ಹುಡ್ಗಿರು ಅರ್ಧ ಬರ್ಧ ಬಟ್ಟೆ ಹಾಕೋತಾರೆ ಅದು ಇದು ಅಂತ ಟಾಕ್ ಗಳಿದೆ. ಹಾಗೆ ಹಳ್ಳಿ ಹುಡ್ಗಿರು ತುಂಬಾ ಟ್ರೆಡಿಷನಲ್ ಅನ್ನೋ ಟಾಕು ಇದೆ. ಹಾಗಾದ್ರೆ ಹಳ್ಳಿ ತುಂಬಾ ಸೇಫ್ ಆಗಿದ್ಯಾ?
ಹಳ್ಳಿ ತುಂಬಾ ಸೇಫ್ ಅಂತ ಹಂಗಲ್ಲ, because ಹಳ್ಳಿಲಿ ಯುನಿಟಿ ಜಾಸ್ತಿ ಇರುತ್ತೆ ಅಂಡ್ ಅಲ್ಲಿ ಹತ್ರ ಜಾಸ್ತಿ ಆಗೋದಿಲ್ಲ. Because ಅಲ್ಲಿ ಯಾರು ಬಿಟ್ಕೊಡೋದಿಲ್ಲ. ಬಟ್ ಅಲ್ಲೂ ತುಂಬಾ ರೀ ತುಂಬಾ ಆಗಿದೆ, ಬಟ್ ಹೊರಗಡೆ ಬ- ಬರೋದಿಲ್ಲ ಜಾಸ್ತಿ. ಅಲ್ಲೂ ಇದೆ, ಬಟ್ ಅಲ್ಲಿ ಅಲ್ಲಿನ ಪಾಪ್ಯುಲೇಷನ್ ಬಟ್ ಮತ್ತೆ ಇಲ್ಲಿನ ಪಾಪ್ಯುಲೇಷನ್ ಕಂಪೇರ್ ಮಾಡ್ಕೊಂಡ್ರೆ ಅಲ್ಲಿ ಪಾಪ್ಯುಲೇಷನ್ ಕಮ್ಮಿ. ಸೊ ಅದರಿಂದ ಅಲ್ಲಿ ಕೇಸಸ್ ಕಮ್ಮಿ ಇರ್ಬೋದು, ಬಟ್ ಅಲ್ಲೂ ತುಂಬಾ ನಡೆದಿರೋದಿದೆ ಈ ತರ ಇನ್ಸಿಡೆಂಟ್ಸ್.
ಮತ್ತೆ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇದೆ ಅಂತ ಒಂದು ಹೇಳ್ತಾರೆ, ಇದನ್ನ ನೀವು ಒಪ್ಕೊಳ್ತೀರಾ, ನಂಬ್ತೀರಾ?
No, not exactly, not exactly.
ಅಂದ್ರೆ ನೀವು ನಂಬಲ್ಲ.
ಇಲ್ಲ, ಅಂದ್ರೆ ಫಿಫ್ಟಿ ಫಿಫ್ಟಿ ಆತರ ಪೂರ್ತಿ ಕ್ಲಿಯರ್ ಆಗು ಇಲ್ಲ, but I am not sure about it.
ಇವಾಗ ನಾವು ಸರ್ಕಾರಕ್ಕೆ ನಾವು ಹೀಗ್ ಮಾಡ್ಬೋದು ಹಾಗ್ ಮಾಡ್ಬೋದು ಅಂತ ಹೇಳ್ತೀವಿ, ಒಪ್ಕೊಳ್ಳೋಣ. ಆದ್ರೆ ನಾವು ಜನರಾಗಿ ನಮ್ ಜೊತೆನೂ ಅಕ್ಕ ತಂಗಿರ್ ಇರ್ತಾರೆ, ಎಲ್ಲ ಹೆಣ್ಮಕ್ಳನ್ನೋರ್ ನಮ್ ಜೊತೆ ಯಾರು ಒಬ್ರು ಇದ್ದೇ ಇರ್ತಾರೆ, ತಾಯಿ ರೂಪದಲ್ಲಿ, ಅಕ್ಕ ರೂಪದಲ್ಲಿ, ತಂಗಿ ರೂಪದಲ್ಲಿ ಯಾರೋ ಒಬ್ರು ಇರ್ಬೋದು. ನಾವು ಏನ್ ಸ್ಟೆಪ್ ತಗೋಬಹುದು?
That's what I told you in the beginning. ಇವಾಗ ನನ್ನ ಜೊತೆಲಿ ಹುಟ್ಟಿರೋರು ಇರ್ತಾರೆ ಇರ್ತಾರೆ ಇವಾಗ ಅವರು ಆ ರೀತಿ ಡ್ರೆಸ್ ಮಾಡ್ಕೊಂತಾರೆ. ಅವಾಗ ನಾವ್ ಯಾಕೆ, ಅವ್ರ ಯಾಕೆ, I mean ನಾವ್ ಯಾಕೆ ಅವ್ರ ಮೇಲೆ ಈ ತರ ಆ, ಇದ್ ಬರೋದಿಲ್ಲ.
ಜೊತೆಲಿ ಹುಟ್ಟಿದ್ದಾರೆ ಅಲ್ಲ ರೀಸನ್ಗೆ. ಅದೇ ಬೇರೆಯವ್ರ ಹೆಣ್ಮಕ್ಳು ನಮ್ ಜೊತೆಲಿ ಇರ್ತಾರೆ.
ಬಟ್ ಇವಾಗ ಬೇರೆ ಹೆಣ್ಮಕ್ಳು ಎಲ್ಲಾರು ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ಮೇಲೆ ಹೆಣ್ಮಕ್ಳು ಯಾರಾದ್ರೂ ಆಗ್ಲಿ, ಅದು ಇವಾಗ
ಅಂದ್ರೆ ಈ ನೀವ್ ಹೇಳೋದ್ ನಾನು ಒಪ್ಕೋತೀನಿ, ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳು, ಅವ್ರು ನಮ್ ಜೊತೆಲಿ ಹುಟ್ಟೋರಾಗ್ಲಿ ಬೇರೆಯವ್ರಾಗ್ಲಿ ಹೆಣ್ಮಕ್ಳು ಒಪ್ಕೊಳ್ಳೋಣ. ಆದ್ರೆ ಎಲ್ಲಾರು ಆತರ ನೋಡಲ್ವಲ್ಲ, ಎಲ್ಲಾ ನೋಡೋ ದೃಷ್ಟಿ ಬೇರೆ ಇರತ್ತೆ.
ಅದೇ ಹೇಳಿದ್ನಲ್ಲ, ಅದು ಅವ್ರ ಮೈಂಡ್ ಸೆಟ್ ಮೇಲೆ ಮತ್ತೆ ಅವರು ಅವಾಗಿಂದ ಬೆಳ್ದ್ ಬಂದಿರೋ ರೀತಿ ಅಥವಾ ಅವರ ಇದು ಅವ್ರ ಮೆಂಟಾಲಿಟಿ ಅದೆಲ್ಲ ಅದೆಲ್ಲ ಬೇಸ ಬೇಸ್ಡ್ ಆಗುತ್ತೆ ಅದ್ರ ಇದ್ರ ಮೇಲೆ.
ಇವಾಗ ಕಾನೂನು ತಗೊಂತಿರೋ ಅಂತ ನಿರ್ಣಯಗಳು ಸರಿ ಅಂತ ಅನ್ಸುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ನನ್ಗೆ ಹಂಗ ಅನ್ಸೋದಿಲ್ಲ.
ಆ, ನೀವೇನು ಮಾಡ್ಬೋದು?
ಏನ್ ಮಾಡ್ಬೋದು ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗ್ಬೇಕು, ಜಾಸ್ತಿ ತರ್ಬೇಕು, ಸೇಫ್ಟಿಗೆ ಏನ್ ಬೇಕು ಅದೆಲ್ಲ ಅವ್ರು ಯೋಚನೆ ಮಾಡ್ಬೇಕು. ಬರೀ ನಾವ್ ಮಾತಾಡಿ ಆ, ಪ್ರಯೋಜನ ಇಲ್ಲ, ವೇಸ್ಟ್ ವೇಸ್ಟ್ ಆಫ್ ಟೈಮ್ ಅಷ್ಟೇ.
ಮತ್ತೆ ಸೋಷಿಯಲ್ ಮೀಡಿಯಾ ಇವಾಗ ಯಾವ್ದಾದ್ರು ಈ ತರ ಪ್ರಕರಣಗಳು ಬೆಳಕಿಗೆ ಬಂದ್ರೆ ಜಸ್ಟಿಸ್ ಫಾರ್ ಸಮಥಿಂಗ್ ಅವ್ರ ಹೆಸರು ಹಾಕ್ಬಿಟ್ಬಿಟ್ಟು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಮ್ ಯುವಕರ ಕೆಲ್ಸನ? ಇನ್ನು ನಾವು ಇದನ್ ಕಾರ್ಯರೂಪಕ್ಕೆ ತರೋದ್ ಯಾವಾಗ? ನಾವು ಮುಂದೆ ಬರ್ಲಿಲ್ಲ ಅಂದ್ರೆ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತೋದು ಇಲ್ಲ, ಮಾತಾಡೋದು ಇಲ್ಲ.
ತರೋದ್ ಯಾವಾಗ ಅಂದ್ರೆ ಇವಾಗ ನಾ ನಾನೇ ಧೈರ್ಯ ಮಾಡ್ಕೊಂಡು ನಾನೇ ಹೋಗ್ತೀನಿ, ನನ್ ಜೊತೆ ಇನ್ನೊಬ್ಬರನ್ನ ಅಜ್ಜನ ಅಜ್ಜನ್ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಗೌರ್ಮೆಂಟೇ ನಮ್ಮನ್ನ ಅಲೋ ಮಾಡೋದಿಲ್ವಲ್ಲ ಇವಾಗ. ಅವರ ಅವರ ಲಾ ಅದೆಲ್ಲ ಕಟ್ಟಾಕತ್ತೆ, ಅವರೇ ನಮ್ಮನ್ ಬಿಡೋದಿಲ್ಲ. ಆ ರೀತಿ ಯೋಚನೆ ಮಾಡಿ, ಆ ರೀತಿ ನಾವು ಯೋಚನೆ ಮಾಡ್ಬೇಕು. ಬರೀ ನಾವು ಮಾತಾಡ್ಕೊಂಡು ಶೇರ್ ಮಾಡ್ತೀವಿ, ಬಟ್ ಅದೇ ಅದೇ ಮಾ- ಅಷ್ಟೇ ಮಾಡಕ್ ಆಗೋದು, ಬೇರೆ ಏನು ಮಾಡಕ್ ಆಗೋ ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ ಕೈಯಲ್ಲಿ. ಅಷ್ಟೇ ಮಾಡಕ್ ಆಗೋದು. ಇಲ್ಲ ನಾನು ಒಂದ್ ನನ್ ಜೊತೆ ಒಂದ್ ಸ್ವಲ್ಪ ಜನ ಸೇರ್ಸ್ಕೊಂಡು ಇದ್ ಮಾಡ್ತೀನಿ ಅದ್ ಮಾಡ್ತೀನಿ ಅಂತ ಹೋದ್ರೆ ಆ, ನಮ್ಮನ್ನ ಮುಂದೆ ಬಿಡೋದಿಲ್ಲ. ಅಂಡ್ ನಮ್ ನಮ್ ಮೇಲೆ ಬೇರೆ ಯಾವ್ದೋ ಅದು ಇದು. ಸುಮ್ನೆ
ನೀವ್ ಹೇಳೋ ಪ್ರಕಾರ ಈಗ ನಮ್ ನಾವೇನಾದ್ರು ಕಾರ್ಯ ಕ್ರಮ ತ- ಕೈ ತಗೊಳಕ್ಕೂ ಮುಂಚೆ ಸರ್ಕಾರನೇ ಏನಾದ್ರು ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ತಗೊಂಡ್ಬೇಕು ತಗೊಂಡ್ಬೇಕು. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ let them allow us let them allow us forward ಅಷ್ಟೇ.
ಸರ್ ನಮಸ್ತೆ. ಸರ್, ನಿಮ್ಮ ಹೆಸರು?
ಬಾಬು ಅಂತ.
ಸರ್, ಇತ್ತೀಚಿನ ದಿನಗಳಲ್ಲಿ ರೇಪ್ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ರೀಸನ್ ಏನಂತೀರಾ ನಿಮ್ ಪ್ರಕಾರ?
ಅದೇ ಹೆಣ್ಮಕ್ಳು ಒಂಟಿ ಒಂಟಿಯಾಗಿ ಅಲ್ಲಿ ಇಲ್ಲಿ ಓಡಾಡ್ತಾರೆ ನೋಡಿ, ಓಡಾಡಬಾರ್ದು. ಆಮೇಲೆ ಪಾರ್ಕು, ನಿರ್ಜನ ಪ್ರದೇಶಗಳಲ್ಲಿ ಓಡಾಡ್ತಾರೆ, ಅಲ್ಲಿ ಮೈನ್ ಓಡಾಡ್ಬಾರ್ದು.
ಮತ್ತೆ ಈ ಪ್ರಕರಣದಲ್ಲಿ ತುಂಬಾ ಕೇಳಿ ಬರ್ತಿರೋದೇನಂದ್ರೆ ಹೆಣ್ಮಕ್ಳು ತುಂಬಾ ಶಾರ್ಟ್ ಬಟ್ಟೆಗಳನ್ನ ಹಾಕೋತಾರೆ, ಮತ್ತೆ ಅವರು ಇರೋ ರೀತಿ ಸರಿ ಇಲ್ಲ, ಈ ತರ ಮಾತುಗಳು ಕೇಳಿ ಬರ್ತಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಇದ್ರಲ್ಲಿ ಏನಿಲ್ಲ, ನಾರ್ಮಲ್ ಅವ್ರು ಹಾಕೊಂಡ್ ಬರೋ ರೀತಿಯಲ್ಲಿ ಬರ್ತಾರೆ ಅಷ್ಟೇ. ಇಲ್ಲ ಯಾರೋ ಹೆಣ್ಮಕ್ಳು ಮಾತ್ರ ಅದು ಮಾಡ್ತಾರೆ.
ಮತ್ತೆ ಎಲ್ಲಾ ವಿಚಾರಕ್ಕೂ ನಾವು ಹಳ್ಳಿ ಮತ್ತೆ ಬೆಂಗಳೂರು ಈ ತರ ಕಂಪೇರ್ ಮಾಡ್ತೀವಿ, ಸಿಟಿ ಮತ್ತೆ ಹಳ್ಳಿ ಅಂತ ಹೇಳಿ. ಇವಾಗ ನಾವು ಕ- ಈ- ಈ ವಿಚಾರಕ್ಕೊಂದು ಕಂಪೇರ್ ಮಾಡ್ತೀವಿ ಅಂದ್ರೆ ಹಳ್ಳಿಗಳಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇಲ್ವಾ? ಹಳ್ಳಿ ಸೇಫ್ ಆಗಿದ್ಯಾ?
ಇಲ್ಲ ಇಲ್ಲ, ಹಳ್ಳಿ ಕಡೆನೂ ಆಗ್ತದೆ, ನಮ್ಗೆ ಗೊತ್ತಾಗಲ್ಲ ಅಷ್ಟೇ. ಅಲ್ಲಿ ಅಲ್ಲಿ ಅಲ್ಲಲ್ಲಿ ಮುಚ್ಚಿಬಿಡ್ತಾರೆ. ಅಲ್ಲಿ ಸಿಟಿ ಕಡೆ ಅಲ್ಲಿ ಇಲ್ಲಿ ಆದ್ರೇನೆ, ಇವಾಗ ಮೈಸೂರು ಮೊನ್ನೆ ಮೈಸೂರಲ್ಲಿ ಆಯ್ತಲ್ವಾ, ಆ ಥರ ಆ ಥರ ಆದ್ರೆ ಪಬ್ಲಿಕ್ ಆದ್ರೇನೆ ಅಲ್ಲಿ ಆಗೋದು. ಹಳ್ಳಿ ಕಡೆ ಆಗೋದೆಲ್ಲ ಗೊತ್ತಾಗಲ್ಲ. ಈ ಟಿವಿ ಚಾನೆಲ್ಗಳಲ್ಲಿ ಕೆಲವು ಕಡೆ ಹೋಗ್ತಾರೆ, ಕೆಲವು ಹೋಗಲ್ಲ, ಅದಲ್ಲೆಲ್ಲ ಮುಚ್ಚಿಸ್ಬಿಡ್ತಾರೆ.
ಮತ್ತೆ ಸರ್, ಹೆಣ್ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇದೆ ಅಂತ ಹೇಳ್ತಾರೆ, ಇದು ನೀವು ಒಪ್ಕೋತೀರಾ, ನಂಬ್ತೀರಾ?
ಹಾ, ಇದೆ ಇದೆ, ಸೇಫ್ಟಿ ಇದೆ.
ಇದೆ ಅಂದ್ರೆ ಯಾವ ರೀತಿ ಸರ್, ಒಂದೆರಡು ಎಕ್ಸ್ಪ್ಲೇನ್ ಮಾಡಿ.
ಇದೆ ಅಂದ್ರೆ ಎಲ್ಲ ಅಲ್ಲಿ ಇಲ್ಲಿ ಹೋಗೋರು ಪೊಲೀಸರು ಅವರು ಇರ್ತಾರಲ್ವಾ.
ಸರ್, ಎಲ್ಲಾ ಕಡೆ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಸರ್.
ಹಾ, ಇಲ್ಲ ಇದೆಲ್ವಾ ಎಲ್ಲ ಕಡೆ ಅವ್ರದೇ. ಈ ಪಾರ್ಕ್ ಕಡೆ ಬೇರೆ ಬೇರೆ ಜಾಗದಲ್ಲಿ ಹೋದ್ರೆ ಅಲ್ಲಿ ಸೇಫ್ಟಿ ಇರಲ್ಲ ಅಷ್ಟೇ ಅವ್ರಿಗೆ. ನಿರ್ಜನ ಪ್ರದೇಶಗಳಲ್ಲಿ ಹೋಗ್ತಾರೆ ನೋಡಿ, ಇಲ್ಲ ಅವ್ರ ಜೊತೆ ಅವ್ರ ಜೊತೆ ಅವ್ರ ಜೊತೆ ಅಲ್ಲಿ ಸೇಫ್ಟಿ ಇರಲ್ಲ ಅಷ್ಟೇ. ಸಿಟಿ ಕಡೆ ಎಲ್ಲ ಫುಲ್ ಸೇಫ್ಟಿ ಇದೆ ಅಲ್ವಾ, ಅವರು ಅವರು ಇವ್ರು ಓಡಾಡ್ಕೊಂಡಿರ್ತಾರೆ.
ರಾಜ್ಯ ಅಂದ್ರೆ ನಿರ್ಜನ ಪ್ರದೇಶ ಅದು ಇದು ಬರಲ್ಲ ಸರ್, ಎಲ್ಲಾ ಕಡೆ ಸೇಫ್ಟಿ ಮುಖ್ಯ ಅಲ್ವಾ ಹೆಣ್ಮಕ್ಳಿಗೆ? ಇವಾಗ ಎಲ್ಲಾ ಟೈಮಲ್ಲೂ ಅಣ್ಣ ತಮ್ಮ ಅಪ್ಪ ಈ ತರ ಜೊತೆಲಿ ಇರಕ್ ಆಗಲ್ಲ, ಹೆಣ್ಮಕ್ಳು ಒಬ್ಬೊಬ್ರೆ ಓಡಾಡ್ಬೇಕಾಗೂ ಇರುತ್ತೆ. ಆ ಟೈಮಲ್ಲಿ ಎಲ್ಲಾರು ನೀವ್ ಹೇಳಿದ ಪ್ರಕಾರ ಲವರ್ ಜೊತೆನೆ ಹೋಗಿರಲ್ಲ ಹೊರ್ಗಡೆ, ಅವ್ರ ಒಬ್ರೇ ಕಡೆ ಒಬ್ರೇನೆ ಏನೋ ಕೆಲ್ಸದ ಮೇಲೆ ಹೋಗಿರ್ತಾರೆ. ಆ ಟೈಮಲ್ಲೂ ಈ ಪ್ರಕರಣಗಳಾಗಿರತ್ತೆ ಅಲ್ವಾ? ಮತ್ತೆ ಏನ್ ಮಾ- ಈಗ ರಾಜ್ಯದಲ್ಲಿ ಏನ್ ಸೇಫ್ಟಿ ಇದೆ ಹೆಣ್ಮಕ್ಳಿಗೆ? ಇವಾಗ ಒಪ್ಕೋತೀರಾ ನೀವು?
ಇಲ್ಲ ಮೇಡಮ್. ಹ್ಮ್ ಇದು ಸೇಫ್ಟಿ ಇದೆ, ಪೊಲೀಸರು ಅವರು ಓಡಾಡ್ಕೊಂಡಿರ್ತಾರಲ್ಲ, ನೈಟಲ್ಲೂ ಓಡಾಡ್ಕೊಂಡಿರ್ತಾರೆ, ಸೇಫ್ಟಿ ಇದೆ.
ಈಗ್ಲೂ
ಅದು ಬ್ಯಾಡ್ದಿರೋ ಕೆಲಸಗಳು ಮಾಡಕ್ ಹೋಗಿ ಅದೇನೇನೋ ಆಗುತ್ತೆ, ತಗ್ಲಾಕೊಂಡ್ಬಿಡ್ತಾರೆ ಅಷ್ಟೇ. ಸೇಫ್ಟಿ ಇದೆಯಲ್ಲ, ಬೇಕಾ ಹನ್ನೆರಡು ಗಂಟೆ ಒಂದ್ ಗಂಟೆ ಹೊಯ್ಸಳ ತಿರುಗ್ತಾನೆ ಇರ್ತಾರೆ.
ಹ್ಮ್.
ಹಾ.
ಸರ್, ಇವಾಗ ನೀವು ಹೇಳೋದಾದ್ರೆ ಏನ್ ಏನು ನಮ್ಮನೆ ಹೆಣ್ಮಕ್ಳಿಗೆ ನೀವ್ ಏನಾದ್ರೂ ಒಂದ್ ಹೇಳ್ ಹೇಳ್ಕೊಡ್ತೀರಲ್ವಾ, ಇವಾಗ ಹೊರ್ಗಡೆ ಹೀಗಿರ್ಬೇಕು ಮಾಡ್ಬೇಕಂತ, ನೀವ್ ಏನ್ ಒಂದು ಸಲಹೆನ ಕೊಡ್ತೀರಾ?
ಅದೇ ನೈಟರು ಎಲ್ಲ ಕೆಲ್ಸಕ್ಕೆ ಹೋಗ್ಬರೋ ಹೋಗ್ಬಿಟ್ಟು ಮನೆಗೆ ಸೇಫ್ಟಿಯಾಗಿ ಬಾ ಅಂತಾನೆ ಹೇಳ್ತಾರೆ.
ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ಜ್ಯೋತಿ ಮುರುಗನ್ ಅಂತ.
ಸರ್, ಇತ್ತೀಚಿನ ದಿನಗಳಲ್ಲಿ ರೇಪ್ ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಏನ್ ಕಾರಣ ಅಂತ ಹೇಳ್ತೀರಾ?
ಸರಿಯಾದ ಸಮಾಜಗಳಲ್ಲಿ ಸರಿಯಾಗಿ ಯಾರು ಇದು ಮಾಡ್ಕೊಳ್ತಾ ಇಲ್ಲ, ಬೇಕಾಪಟ್ಟಿಯಾಗಿ ಇದ್ದಾರೆ.
ಮತ್ತೆ ಈ ಕೆಲವೊಂದ್ ಜನನ ಮಾತಾಡ್ಸಿದ್ವಿ, ಅವ್ರ ಏನಂದ್ರಪ್ಪ ಅಂದ್ರೆ ಗಾಂಜಾ ನೆ- ಸೇದೋದ್ರಿಂದ ಈ ತರ ದುರಭ್ಯಾಸಗಳು ಇರೋದ್ರಿಂದ ಈ ಪ್ರಕರಣಗಳು ಜಾಸ್ತಿ ಆಗ್ತಿದೆ ಅಂತಾರೆ. ಇದು ನೀವು
ಅದರಿಂದ ದೂರ ಆಗ್ತಾ ಇಲ್ಲ,
ಅಂದ್ರೆ ದುರಭ್ಯಾಸ ಇರೋದ್ರಿಂದ
ಇರೋದ್ರಿಂದ ಆಗ್ತಾ ಇಲ್ಲ.
ಮತ್ತೆ ಹೆಣ್ಮಕ್ಳು ತುಂಬಾ ಶಾರ್ಟ್ ಆಗಿ ಬಟ್ಟೆಗಳನ್ನ ಹಾಕೋತಾರೆ, ಈ- ಅದ್ರಿಂದ ಆಗತ್ತೆ ಅಂತ.
ಅದು ಅದು ತಪ್ಪು, ಅದು ಆಗ್ತಾ ಇಲ್ಲ, ಅದರಿಂದನೇ ಆಗ್ಬೋದು.
ಮತ್ತೆ ಸರ್, ಈಗ ಹಳ್ಳಿಗಳಲ್ಲಿ ತುಂಬಾ ಟ್ರೆಡಿಷನಲ್ ಅಂತ ಹೇಳ್ತಾರೆ ಅಲ್ವಾ, ಮತ್ತೆ ಹಳ್ಳಿಗಳಲ್ಲಿ ಈ ಪ್ರಕರಣಗಳು ಆಗ್ತಾ ಇಲ್ವಾ?
ಅಲ್ಲಿ ಆಗ್ತಾ ಇಲ್ವಲ್ಲ, ಅಷ್ಟು ಇದಿಲ್ವಲ್ಲ, ಆಗ್ತಾ ಇಲ್ಲ, ಇಲ್ಲೇ ಜಾಸ್ತಿ ಆಗ್ತಾ ಇಲ್ಲ.
ಹಳ್ಳಿಗಳಲ್ಲಿ ಆಗ್ತಾ ಇಲ್ಲ. ನಿಮ್ ಪ್ರಕಾರ ಹಳ್ಳಿ ಸೇಫ್ ಆಗಿದೆ?
ಸೇಫ್ ಆಗಿದೆ, ಹೌದು.
ಓಕೆ ಸರ್, ಮತ್ತೆ ನೀವು ಬಟ್ಟೆ ಬಗ್ಗೆ ಹೇಳಿದ್ರಿ, ಇವಾಗ ಚಿಕ್ಕ ಮಕ್ಳ ಮೇಲೂ ಈ ರೇಪ್ ಪ್ರಕರಣಗಳು ನಡೀತಾ ಇದಾವೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಚಿಕ್ಕ ಮಕ್ಳು ಕೌಂಟ್ ಆಗಲ್ಲ ಅಲ್ಲ ಬಟ್ಟೆ ವಿಚಾರ?
ಅದು ಆಗೋದಿಲ್ಲ. ಇದು ಇವರು ಕಾಮ ವೆರಿ ಇದ್ರಲ್ಲಿ ಇರೋದ್ರಿಂದ ಇವ್ರುಗಳು ಆ ತರ ಮಾಡ್ತಾ ಇದ್ದಾರೆ ಕೆಲವರು. ಮಾಡೋದು
ಮತ್ತೆ ಸರ್ಕಾರ ಇದು ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಸೇಫ್ ಸೇಫ್ಟಿ ಇದೆ ಅಂತ ಹೇಳ್ತಾರೆ, ಇದು ನೀವು ಒಪ್ಕೋತೀರಾ?
ಸೇಫ್ಟಿ ಎಲ್ಲಿದೆ? ಸೇಫ್ಟಿನೇ ಇಲ್ಲ. ಅದು ಭಯ ಆಗಿ ಹೆಣ್ಮಕ್ಳು ಕಳಿಸ್ಕೊಡ್ಬೇಕು, ನಮ್ಗೆ ಭಯ ಆಗಿದೆ ಇವಾಗಿರೋದ್ರಲ್ಲಿ. ಇವಾಗ ಬೇರೆ ರಾಜ್ಯದಿಂದ ಬಂದಿರೋರು ಇಲ್ಲಿ ಆ ತರ ನಡ್ಕೊಳ್ತಾ ಇದ್ದಾರೆ, ಇಲ್ಲಿ ಇರೋರು ಆ ತರ ಇದಿಲ್ಲ. ಇವ್ ಅವ್ರು ನೋಡಿ ಇವ್ರು ಕಲಿತಾ ಇದ್ದಾರೆ. ಅದು ರಾಮನವರು.
ಮತ್ತೆ ಸರ್, ಈ ಪ್ರಕರಣದಲ್ಲಿ ಸರ್ಕಾರ ಒಳ್ಳೆ ರೀತಿ ಕ್ರಮ ಕೈಗೊಂಡಿದ್ಯಾ?
ಇಲ್ಲ, ತಗೊಂಡಿಲ್ಲ.
ನಿಮ್ ಪ್ರಕಾರ ಏನ್ ಮಾಡ್ಬೋದು?
ಅವ್ರು ಮಾಡ್ಬೇಕು, ಮುಂದೆ ತಗೊಂಡು
ಆ ಆರೋಪಿಗಳಿಗೆ ಏನ್ ಮಾಡ್ಬೋ ಎಂತ ಶಿಕ್ಷೆ ಕೊಡ್ಬೋದು ನಿಮ್ ಪ್ರಕಾರ?
ಆರೋಪಿಗಳಿಗೆ ಗಲ್ಲೆ ಶಿಕ್ಷೆ ಕೊಡೋದೇ ಒಳ್ಳೇದು ಅನ್ಸುತ್ತೆ. ಇನ್ನೊಂದ್ಸತಿ ಮಾಡಬಲ್ಲ, ನರಗಳು ಕಟ್ ಮಾಡ್ಬೇಕು, ನರಗಳು ಕಟ್ ಮಾಡ್ಬೇಕು ಅವ್ರಿಗೆ. ಅದು ಇಲ್ಲ.
ನಮ್ಮನೆ ಹೆಣ್ಮಕ್ಳು ಸೇಫ್ಟಿ ಆಗಿರ್ಬೇಕಂದ್ರೆ ಅವ್ರಿಗೆ ಒಂದ್ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಈ ತರ ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಅನ್ನೋದಕ್ಕೆ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ಪ್ರಶ್ನೆಗೆ ಪಬ್ಲಿಕ್ ಟಾಕ್ ಏನಿತ್ತು ಅಂತ. ಎಸ್, ಎಲ್ ಜನ ಹೇಳ್ದಾಗೆ ಸರ್ಕಾರ ಕ್ರಮನ ಸರಿಯಾಗಿ ತಗೊಳ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಇನ್ನ ಕೆಲವೊಬ್ರು ಹೇಳಿದ್ರು ಸರ್ಕಾರದ ಎಷ್ಟ್ ಫಾಲ್ಟ್ ಇದೆಯೋ ಅಷ್ಟೇ ಫಾಲ್ಟ್ ನಮ್ದು ಕೂಡ ಇದೆ ಅಂತ. ಈ ಮಾತನ್ನ ನಾನು ಒಪ್ತೀನಿ. ಯಾಕೆಂದ್ರೆ ನಾವು ಈ ಕಾರ್ಯಕ್ರಮನ ಶುರು ಮಾಡಿದಾಗ ಈ ಕ್ವಶನ್ ಅಂತ ಹೇಳ್ದಾಗ ಎಷ್ಟೋ ಜನ ಹೆಣ್ಮಕ್ಳು ಬಂದು ಕ್ಯಾಮ್ರಾ ಮುಂದೆ ಮಾತಾಡಕ್ಕೆ ಒಪ್ಕೊಳ್ಳಿಲ್ಲ. ಸೊ ನಾವು ಹೆಣ್ಮಕ್ಳು ನಮಗೆ ರಕ್ಷಣೆ ಬೇಕು ಅಂತ ಬರೀ ಮೀಡಿಯಾದಲ್ಲಿ ಹಾಕೊಂಡು ಪೋಸ್ಟ್ಗಳ್ ಮಾಡ್ಕೊಂಡು ಓಡಾಡೋದು ಸರಿಯಲ್ಲ. ಅದ್ರ ಬಗ್ಗೆ ನಾವು ಪಬ್ಲಿಕ್ ಅಲ್ಲಿ ಧ್ವನಿ ಎತ್ತಿದಾಗ ಮಾತ್ರ ಅದಕ್ಕೆ ನಮ್ಗೆ ಒಂದ್ ಬೆಲೆ ಅನ್ನೋದೊಂದ್ ಸಿಗುತ್ತೆ. ಸೊ ನಾನ್ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ನೀವು ರಕ್ಷಣೆ ಬೇಕು ಅಂದ್ರೆ ದಯವಿಟ್ಟು ಪಬ್ಲಿಕ್ ಅಲ್ಲಿ ಮಾತಾಡೋದನ್ನ, ಧ್ವನಿ ಎತ್ತೋದನ್ನ ಕಲೀರಿ. ಅವಾಗ ನಿಮ್ಗೂ ರಕ್ಷಣೆ ಅನ್ನೋದು ಸಿಗ್ಬೋದು.